Welcome to Mister and Missus Vlogs YouTube channel. Friends, ತುಂಬಾ ದಿನ ಆಯ್ತು ನನಗೆ ವಿಡಿಯೋ ಮಾಡ್ಲಿಕ್ಕೂ ಆಗು ಆಗುದೇ ಇಲ್ಲ. ಯಾಕಂದ್ರೆ ಮೇಲ್ಗಡೆ ಬರ್ಲಿಕ್ಕೆ ಆಗುದೇ ಇಲ್ಲ. ಸೋಲ್ ನಾನು ಯಾವತ್ತು ಬ್ಲಾಕಿಂಗ್ ಸ್ಟಾರ್ ಹಾಕಿದ್ದೆ ಆವತ್ತಿಂದ ಮಳೆ ಒಂದೇ ಸಮನೆ ದಿನ ರಾತ್ರಿ ಬೆಳಿಗ್ಗೆ ಎಷ್ಟು ಒಂದು ಐದ್ ನಿಮಿಷನೂ ಬಿಡದೆ ಮಳೆ ಬರ್ತಾ ಇತ್ತು. ಆವತ್ತಿಂದ ಇವತ್ತು ತನಕ ಮಳೆ ಅಂದ್ರೆ ಮಳೆ, ಅಷ್ಟೊಂದು ಮಳೆ. ನಿನ್ನೆ ಅಂತೂ ರಾತ್ರಿ ಗಾಳಿ ಮಳೆ ಎಲ್ಲ ಬಂದು ಅಷ್ಟು ಎಲ್ಲ ಪಾಟ್ ಬಿದ್ದಿತ್ತಂತೆ. ನಾನ್ ಬಂದಿಲ್ಲ ಬೆಳಿಗ್ಗೆ, ನಮ್ಮ ಯಜಮಾನ್ರು ಬಂದು ಎಲ್ಲ ಎತ್ತಿಟ್ಟು ಹೋಗಿದ್ರು. ಅಷ್ಟೊಂದು ಗಾಳಿ ಮಳೆ ಬಿದ್ದಿದೆ. ನಮ್ದು ಅಡಿಕೆ ಮರ ಎಲ್ಲ ಬಿದ್ದಿತ್ತು. ಮತ್ತೆ ನಮ್ಮ ಊರಲ್ಲಿ ಆ ಕಡೆ ಎಲ್ಲ ರೋಡ್ ಹತ್ರ ಎಲ್ಲ ಇದು ಎಲೆಕ್ಟ್ರಿಕ್ ಕಂಬ ಇದೆಯಲ್ಲ, ಎಲೆಕ್ಟ್ರಿಕ್ ಕಂಬ ಎಲ್ಲ ಬಿದ್ದಿದೆ. ಐವತ್ತು ಎಲೆಕ್ಟ್ರಿಕ್ ಕಂಬ ಅಷ್ಟು ಅಷ್ಟರಿ ಬಿದ್ದಿದೆ ಅಂತೆ. ನಾನು ನೋಡ್ಲಿಲ್ಲ, ಎಲ್ಲ ಹೇಳಿದ್ ಕೇಳಿದ್ದು. ಅಷ್ಟು ಎಲೆಕ್ಟ್ರಿಕ್ ಕಂಬ ಬಿದ್ದಿದೆ. ಎಲೆಕ್ಟ್ರಿಕ್ ಕಂಬ ಬಿದ್ದಿತ್ತಂದ್ಮೇಲೆ ಎಷ್ಟೊಂದು ಗಾಳಿ ಬಂದಿತ್ತು ನೋಡಿ, ಅಷ್ಟೊಂದು ಗಾಳಿ. ಮತ್ತೆ ಮಳೆ ಬರೋಕ್ಕೋಸ್ಕರ ನಮ್ಗೆ ಎಲ್ಲೂ ಕಾಲ್ ಇಡ್ಲಿಕ್ಕೆ ಆಗುದಿಲ್ಲ, ಅಷ್ಟೊಂದ್ ಜಾರುತ್ತೆ. ಟ್ಯಾರಿಸ್ ಮೇಲೆ ಅಷ್ಟು ಜಾರ್ಲಿಕ್ಕೆ ಶುರುವಾಗಿದೆ ನೋಡಿ. ಆ ಕಡೆ ಈ ಕಡೆ ಹೋಗ್ಲಿಕ್ಕೂ ಆಗುದಿಲ್ಲ, ಒಂದೇ ಕಡೆ ನಿಂತ್ಕೊಂಡು ವಿಡಿಯೋ ಮಾಡ್ಬೇಕು. ಹೋದ್ರು ನಿಧಾನಕ್ಕೆ ಹೋಗಿ ವಿಡಿಯೋ ಮಾಡ್ಬೇಕು. ಅಷ್ಟೊಂದ್ ಮಳೆ, ಅಷ್ಟು ಅಷ್ಟೊಂದ್ ಪಾಚಿ ಕಟ್ಕೊಂಡಿದೆ ನೋಡಿ. ಕೆಳಗಡೆ ನೋಡಿ, ಗಾಳಿ ಮಳೆಗೆ ಎಷ್ಟೊಂದ್ ಕಸ ಎಲ್ಲ ಬಿದ್ದಿದೆ ನೋಡಿ ಟ್ಯಾರಿಸ್ ಮೇಲೆ. ಈ ಕಡೆ ನೋಡಿ, ಈ ಕಡೆ ಎಲ್ಲ ನೋಡಿ, ತೆಂಗಿನ ಗರಿ ಎಲ್ಲ ಬಂದ್ ಬಿದ್ದಿದೆ ನೋಡಿ. ಆ ಕಡೆ ಎಲ್ಲ, ಆ ಕಡೆ ಎಲ್ಲ ಬಿದ್ದಿದೆ ನೋಡಿ. ಎಷ್ಟೊಂದು ಒಂದು ಕೆಲವು ಗಿಡದ ಎಲೆ ಎಲ್ಲ ಉದುರೋಗಿದೆ. ನನಗೆ ಆವತ್ ನಾನು ಒಂದೇ ದಿನ ಇದು ಈ ಚುಕ್ಕೆ ರೋಗಕ್ಕೆ ಔಷಧಿ ಸ್ಪ್ರೇ ಮಾಡಿದ್ನಲ್ಲ, ಅವತ್ತು ಒಂದೇ ದಿನ ನಾನು ಸ್ಪ್ರೇ ಮಾಡಿದ್ವು. ಅದ್ರ ಮೇಲೆ ನಂಗೆ ಸ್ಪ್ರೇ ಮಾಡ್ಲಿಕ್ಕೆ ಆಗ್ಲಿಲ್ಲ, ಮಾಡ್ಲೇ ಇಲ್ಲ ನಾನು. ಹಾಗೆ ಮೇಲ್ ಬರ್ಲೇ ಇಲ್ಲ, ಆಗುದೇ ಇಲ್ಲ ಅಂತ ಹೇಳಿದ್ನಲ್ಲ, ಆಗುದೇ ಇಲ್ಲ. ನಾನು ವಿಡಿಯೋ ಮಾಡ್ದೆ, ಅದಕ್ಕೆ ನಾನು ವಿಡಿಯೋ ಮಾಡ್ಲಿಲ್ಲ. ಇವತ್ ಇವತ್ತು ನಿನ್ನೆ ಗಾಳಿ ಮಳೆಗೆ ಇವತ್ತು ಸ್ವಲ್ಪ ಮಳೆ ಕಮ್ಮಿ ಇದೆ. ಇವತ್ತು ಬೆಳಿಗ್ಗೆಯಿಂದ ಇವತ್ತು ಸ್ವಲ್ಪ ನಮ್ಮ ಯಜಮಾನ್ರು ಹೇಳಿದ್ರು ಪಾಟ್ ಎಲ್ಲ ಬಿದ್ದಿತ್ತು ಅಂತ ಹೇಳಿದ್ರು. ಅದಕ್ಕೆ ಇವತ್ತು ನೋಡ್ ಅವ್ರದ್ದು ಎಲ್ಲ ಎತ್ತಿಟ್ಟು ಬಂದ್ರ ಮೇಲೆ ನಮ್ಗೆ ಹೇಳಿದ್ದು. ನಾನೀಗ ಬಂದು ಅದಕ್ಕೆ ಇಲ್ಲಿ ಬಂದಿದ್ನಲ್ಲ ಸ್ವಲ್ಪ ವಿಡಿಯೋ ಮಾಡು ಅಂತೇಳಿ ಶುರು ಮಾಡಿದೆ. ಮತ್ತೆ ನಾನು ಅವತ್ತು ನಾನು ಅವತ್ತು ಬ್ಲಾಕ್ ಸ್ಟಾರ್ ಹಾಕಿದ್ಮೇಲೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ, ಗಿಡ ಚೆನ್ನಾಗಿ ಬಂದ್ರೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ, ನಾನು ಬ್ಲಾಕ್ ಸ್ಟಾರ್ ಹಾಕಿದ್ಮೇಲೆ ಗಿಡ ಎಲ್ಲ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ ಫ್ರೆಂಡ್ಸ್. ನೋಡಿ, ನಾನು ಅಂದ್ರೆ ನಾನ್ ಗಿಡನು ಒಂದು ಗಿಡ ಉಳಿಲಿಲ್ಲ, ಎಲ್ಲ ಹೋಯ್ತು ಅಂತ ಮಾಡಿದ್ದೆ. ಅಷ್ಟು ಮಳೆ ಇದೆ, ನಾನು ಹಾಕಿದ್ದೆಲ್ಲ ತೊಳ್ಕೊಂಡು ಹೋಗಿರ್ಬೋದು, ಇದನ್ನಂತ ಹೇಳಕ್ ಆಗುದಿಲ್ಲ. ಸೊ ಸ್ವಲ್ಪ ಅದ್ರ ನೀರಿನ ಅದ್ರನ್ನ ಸ್ವಲ್ಪ ಸ್ವಲ್ಪ ಒಂದು ನಾನು ಹಾಕಿದ್ ಒಂದು ದಿನ, ಆ ಮಾರನೇ ದಿನನೇ ಮಳೆ ಬಂದಿತ್ತು. ಅದ್ ಹೇಗೆ ಅಷ್ಟು ಬೇಗ ಕರ್ಗಿ ಹೋಗುದಿಲ್ಲಲ್ಲ, ಅದು ನಿಧಾನ ಕರಗುತ್ತಲ್ಲ. ಹಾಗಾಗಿ ಆ ಸ್ವಲ್ಪ ಕೆಲಸ ಮಾಡಿರ್ಬೋದು. ಅಂದ್ರೆ ನಮ್ ಗಿಡ ಎಲ್ಲ ಸ್ವಲ್ಪ ಚೆನ್ನಾಗಿದೆ ಈ ವರ್ಷ.
ಎಲ್ಲ ಗಿಡನೂ ಚಿಗುರ್ತಾ ಇದೆ ನೋಡಿ ಫ್ರೆಂಡ್ಸ್. ಈ ಕಡೆ ನೋಡಿ, ಇಲ್ಲೆಲ್ಲ ಚಿಕ್ಕ ಚಿಕ್ಕ ಚಿಗುರು ಬಂದಿದೆ. ಈಗ ನಾನು ಹಾಕಿ ಒಂದು ಹತ್ತು ಹನ್ನೆರಡು ದಿನ ಆಗಿತ್ತು ಇದು ಹಾಕಿ. ಗಿಡ ಇವಾಗ ಚೆನ್ನಾಗಿ ಚಿಗುರು ಬಂದಿದೆ ಎಲ್ಲ ಗಿಡನು. ನಂದು ಹಿಂದಿನ ವರ್ಷ ನನ್ನ ಗಿಡ ನಾನು ಹೇಳಿದ್ನಲ್ಲ, ಒಂಚೂರು ನಾನು ಅದು ಸ ರೋಗ, ಅದ ಚುಕ್ಕಿ ರೋಗ, ಗಿಡ ಎಲೆ ಗಿಡಗಳು ಹಳದಿ ಬಣ್ಣ ಆಗುದು, ಎಲೆ ಉದುರುದು ಅದೆಲ್ಲ ಬಂದಲ್ಲಿ ನಾನು ಔಷಧಿ ಸ್ಪ್ರೇ ಮಾಡಿದ್ದೆ, ಹಾಕಿದ್ರು ಅದು ಸರಿ ಆಗ್ಲಿಲ್ಲ. ಹಾಗಾಗಿ ನನಗೆ ಮೊಗ್ಗು ಸಿಗ್ಲಿಲ್ಲ ಹಿಂದಿನ ವರ್ಷ. ಈ ವರ್ಷ ನಾನು ಆ ಶುರುವಾದ ಕೂಡಲೇ ತಂದು ಸ್ಪ್ರೇ ಮಾಡಿದ್ನಲ್ಲ, ಒಂದೇ ಸಲ ಸ್ಪ್ರೇ ಮಾಡಿದ್ದು. ಕೆಲವೊಂದು ಗಿಡ ಕಲರ್ ಹಾಗೆ ಇದೆ. ಅಂದ್ರೆ ನಾನು ವಾರಕ್ಕೊಂದ್ಸಲ ಸ್ಪ್ರೇ ಮಾಡಿದ್ರೆ ಗಿಡ ಚೆನ್ನಾಗಿರ್ತಿತ್ತು, ವಾರಕ್ಕೊಂದ್ಸಲ ಸ್ಪ್ರೇ ಮಾಡಿಲ್ಲ. ಹಾಗಾಗಿ ಗಿಡ ಸ್ವಲ್ಪ ಹಳದಿ ಬಣ್ಣ ಇದೆ, ಆದ್ರೂ ಪರವಾಗಿಲ್ಲ, ಗಿಡ ಚೆನ್ನಾಗಿದೆ ಅಂತ ಹೇಳ್ಬೋದು, ಚೆನ್ನಾಗಿಲ್ಲ ಅಂತ ಹೇಳೋಕೇನಿಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ನೋಡಿ ಫ್ರೆಂಡ್ಸ್, ಚಿಗುರು ಬಂದಿದೆ ನೋಡಿ. ಮಳೆಗಾಲದಲ್ಲಿ ಗಿಡ ಚಿಗುರುವುದಿಲ್ಲ, ಚಿಗುರು ಚಿಗುರುತ್ತೆ, ಅಷ್ಟೇನು ಚಿಗುರು ಬರುವುದಿಲ್ಲ. ಇದು ಪ್ರತಿ ಒಂದು ಎಗೆಯಲ್ಲೂ ಚಿಗುರು ಬಂದಿದೆ ನೋಡಿ, ಇಲ್ಲೆಲ್ಲ ಚಿಗುರು ಬಂದಿದೆ ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಚಿಗುರು ಬಂದಿದೆ. ಒಂದು ಎಗೆ ಬಿಟ್ಟದೇನು ಚಿಗುರು ಬಂದಿದೆ. ಹಾಗೆ ಮೊಗ್ಗು ಹಾಗೆ ಸ್ವಲ್ಪ ಸ್ವಲ್ಪ ಒಂದು ಒಂದ್ ಐವತ್ತು ಅರವತ್ತು ಮೊಗ್ಗು ಸಿಗ್ತಾ ಇದ್ದಿತ್ತು. ಆಮೇಲೆ ಮಳೆ ಸ್ಟಾರ್ಟ್ ಆಯ್ತಲ್ಲ, ನಾನು ಮೊಗ್ಗು ಬೇಡ ಏನು ಬೇಡ ಅಂತ ಬರ್ಲೇ ಇಲ್ಲ ಮೇಲೆ. ಅಷ್ಟು ಕಾಲೆಲ್ಲ ಜಾರುತ್ತಲ್ಲ, ಇಲ್ಲಿ ಟ್ಯಾರಿಸ್ ಮೇಲೆ ನಡಿಲಿಕ್ಕೆ ಆಗುದಿಲ್ಲ, ಅಷ್ಟು ಜಾರುತ್ತೆ ಅಂತ ಹೇಳಿ ಭಯ ಪಡ್ಕೊಂಡು ನಾನು ಬರ್ಲೇ ಇರ್ಲಿಲ್ಲ. ನಾನು ಒಂದೆರಡು ಮೊಗ್ಗಿದ್ರು ತೆಗಿತಾ ಇದ್ದಿದ್ದೆ. ಈ ಮಳೆಗೋಸ್ಕರ ನಾನು ಟ್ಯಾರಿಸ್ ಜಾರುತ್ತಂದ್ರೆ ಮೇಲ್ ಬಂದೇ ಇಲ್ಲ. ನನ್ ಗಿಡ ಹೇಗಿತ್ತಂದ್ರೆ ಒಂದು ಬೆಳಿಗ್ಗೆ ಆಗ್ಲಿಲ್ಲ ಅಂದ್ರೆ ಸಂಜೆ ಹೊತ್ತಲ್ಲಿ ಬಂದು ಹೋಗು ಅಂದ್ರು ಮಳೆ ಬಿಡುವುದಿಲ್ಲ. ನಾವು ಮೇಲ್ ಬಂದಿದ್ರು ಮೇಲ್ ಟ್ಯಾರಿಸ್ ಮೇಲೆ ಕಾಲಿಟ್ಟಿದ್ರೆ ಸಾಕು, ಮಳೆ ಅಷ್ಟು ಬೇಗ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಔಷಧಿ ಔಷಧಿನೂ ಸ್ಪ್ರೇ ಮಾಡೋಕ್ಕಾಗ್ಲಿಲ್ಲ. ಗಿಡನೂ ಹೇಗಿತ್ತಂತ ನೋಡ್ಕೊಂಡು ಇವತ್ತು ಫಸ್ಟ್ ನಾನು ಒಂದು ಹತ್ತು ಹನ್ನೆರಡು ದಿನದ ಮೇಲೆ ಇವಾಗ ಬಂದಿದ್ದು. ನಾನು ಇವತ್ತು ಫಸ್ಟ್ ನಾನು ಟ್ಯಾರಿಸ್ ಮೇಲೆ ಬಂದಿದ್ದು. ಮತ್ತೆ ನೋಡಿ ಟ್ಯಾರಿಸ್ ಜಾರುತ್ತೆ ಅಂತೇಳಿ ನಮ್ಮ ಯಜಮಾನ್ ಬ್ಲೀಚಿಂಗ್ ಪೌಡರ್ ಹಾಕ್ತಾ ಇದ್ರು ನೋಡಿ, ನಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ನಡೆಯೋ ದಾರಿಗೆಲ್ಲ ಬ್ಲೀಚಿಂಗ್ ಪೌಡರ್ ಹಾಕಿದ್ರೆ ಸ್ವಲ್ಪ ಮೇಲ್ಗಡೆ ಬಂದು ಗಿಡನಾದ್ರೂ ನೋಡ್ಕೊಂಡು ಹೋಗ್ಬಹುದಲ್ಲ. ಇದು ಹೇಳಲಿಕ್ಕೆ ಆಗುದಿಲ್ಲ. ಇವಾಗ ಮೊಗ್ಗು ಚಿಗುರು ಬಂದಿತ್ತಲ್ಲ, ಮೊಗ್ಗು ಆಗ್ಬಹುದು, ಮಳೆ ಜಾಸ್ತಿ ಇದ್ರೆ ಅಲ್ಲೇ ನೋಡಿ. ಇದು ಚಿಗುರು ಬಂದಿತ್ತು, ನಾನು ಕಟ್ ಮಾಡಿ ತೆಗ್ದೆ ನೋಡಿ, ಚಿಗುರು ಬಂದು ಮೊಗ್ಗಾಗ್ಲಿ ಸ್ಟಾರ್ಟ್ ಆಗಿದೆ ನೋಡಿ. ಒಂದ್ ಎರಡ್ ಮೂರ್ ದಿನ ಬಿಸಿಲು ಬಂದ್ರೆ ನಾವು ಅಲ್ಲೇ ಎಲ್ಲ ಗಿಡನ ಈ ತರ ಕಟ್ ಮಾಡ್ತಾ ಇದ್ರೆ ಸ್ವಲ್ಪ ಸ್ವಲ್ಪ ಮೊಗ್ಗು ಸಿಕ್ಕುತ್ತೆ, ಒಂದ್ ಇನ್ನೂರ್ ಮುನ್ನೂರ್ ಮೊಗ್ಗು ತೆಗಿಬಹುದು ಇವಾಗ. ನೋಡಿ ಫ್ರೆಂಡ್ಸ್, ಇದು ಹಾಗೆ ನೋಡಿ, ಒಂದ್ ಎರಡು ಗಿಡಕ್ಕೆ ನಾನು ಬ್ಲಾಕ್ ಸ್ಟಾರ್ ಹಾಕ್ಲಿಲ್ಲ ಹಾಕ್ಲಿಲ್ಲ ಯಾಕಂದ್ರೆ ಅದ್ರಲ್ಲಿ ತುಂಬಾ ಇದು ಕೈಯೆಲ್ಲ ತುರ್ಸುತ್ತಲ್ಲ, ಆ ಗಿಡ ಹುಟ್ಕೊಂಡಿದ್ದಿತ್ತು. ಅದ್ರ ಮೇಲೆ ಅದು ಒಂದ್ ಎರಡು ದಿನ ಬಿಟ್ಟು ಹಾಕು ಅಂತೇಳಿ ಮಾಡಿದ್ದೆ, ಹಾಕಿದ್ರೆ ಹಾಕ್ಲಿಕ್ಕೆ ಆಗ್ಲೇ ಇಲ್ಲ. ಅದ್ ಗಿಡ ಮೇಲೆ ಬರ್ಲಿಕ್ಕೂ ಆಗ್ಲಿಲ್ಲ, ಹಾಕ್ಲಿಕ್ಕೆ ಆಗ್ಲೂ ಇಲ್ಲ. ಇಲ್ಲಿದೆ ನೋಡಿ ಫ್ರೆಂಡ್ಸ್, ತೋರಿಸ್ತೀನಿ ಇವಾಗ.
ನಿಧಾನಕ್ಕೆ ಹೋಗ್ಬೇಕು. ನೋಡಿ, ಈ ತರ ಪಾಚಿ ಕಟ್ಕೊಂಡಿದೆ ನೋಡಿ, ನೋಡಿ ಈ ತರ ಇದೆ ನೋಡಿ. ನೋಡಿ, ಇದ್ ಇದ್ ಈ ಗಿಡಕ್ಕೆ ಮತ್ತೆ ಈ ಗಿಡಕ್ಕೆ ಹಾಕ್ಲೇ ಇಲ್ಲ ನೋಡಿ ಫ್ರೆಂಡ್ಸ್, ಇದಕ್ಕೆ ಹಾಕ್ಲಿಲ್ಲ. ಇದ್ರಲ್ಲಿ ನೋಡಿ ಕೈಯೆಲ್ಲ ತು ಮುಟ್ಟಿದ್ರೆ ಕೈಯೆಲ್ಲ ತುರ್ಕೆ ಸ್ಟಾರ್ಟ್ ಆಗುತ್ತೆ, ಅದಕ್ಕೋಸ್ಕರ ನಾನು ಹಾಕ್ಲಿಲ್ಲ. ಇದು ಹಾಗೆ ನೋಡಿ, ಇದ್ರಲ್ಲಿ ಎಷ್ಟೊಂದಿದೆ ನೋಡಿ, ತುರ್ಕೆ ತುರ್ಕೆ ಬರುವಂತ ಗಿಡ ಇದು. ಅದೇ ಗಿಡದಲ್ಲಿ ಚೆನ್ನಾಗಿ ಮೊಗ್ಗಾಗ್ತಾ ಇತ್ತು ಇದ್ರಲ್ಲಿ. ಇದನ್ನ ನಂಗೆ ಮುಟ್ಲಿಕ್ಕೆ ಆಗ್ಲಿಲ್ಲ, ಹಾಗೆ ಬಿಟ್ಟಿದ್ದೆ. ನೋಡಿ ಫ್ರೆಂಡ್ಸ್, ಇದು ನಾನು ಒಂದು ಗಿಡನ ಮುಚ್ಚಿಟ್ಟಿದ್ನಲ್ಲ, ಅದನ್ನು ಎಲ್ಲ ಹಾರಿಸ್ಕೊಂಡು ಹೋಗಿದೆ ನೋಡಿ. ಇಲ್ಲ ನೋಡಿ, ನಾನು ಈ ತರ ಪ್ಲಾಸ್ಟಿಕ್ ಕವರ್ ಆದ್ರೂ ಗಿಡಕ್ಕೆಲ್ಲ ಮುಚ್ಚಬೇಕಂತೇಳಿ ಮಾಡಿದ್ದೆ, ಮೇಲ್ಗಡೆ ಬರ್ಲಿಕ್ಕೆ ಆಗುದಿಲ್ಲಲ್ಲ, ಅದನ್ನು ಮಾಡ್ಲಿಲ್ಲ ನಾನು. ನೋಡಿ ಫ್ರೆಂಡ್ಸ್, ಆ ಕಡೆ ಎಲ್ಲ ನಂಗೆ ಅಲ್ಲಿ ಆ ಸೈಡಿಗೆಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ ಗಿಡ. ದೂರದಿಂದ ಹಿಡಿತಾ ಇದ್ದೀನಿ ಕ್ಯಾಮರಾ. ಆ ಕಡೆ ಎಲ್ಲ ಗಿಡ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನಮ್ಗೆ ಆ ಕಡೆ ಹೋಗ್ಲಿಕ್ಕೆ ಭಯ ಆಗುತ್ತೆ, ಯಾಕಂದ್ರೆ ಸೈಡಲ್ಲಿ ಇದೆ ಅಲ್ಲ ಗಿಡ ಎಲ್ಲ. ಅಲ್ಲಿ ನಾವು ಹೋದ್ರೆ ನಮ್ ಕಾಲ್ ಜಾರಿದ್ರೆ ನಾವು ಕೆಳಗಡೆ ಬಿದ್ರು ಬೀಳ್ಬೋದು, ಅದಕ್ಕೆ ಆ ಕಡೆ ಹೋಗುದಿಲ್ಲ ನಾನು. ಎರಡು ದಿನ ಬಿಸಿಲು ಬಂದ್ರೆ ನಾನು ಹೋಗ್ತೀನಿ ಆ ಕಡೆ. ಇದು ಮುಚ್ಚಿಟ್ಟಿದೆ, ಅದು ಪ್ಲಾಸ್ಟಿಕ್ ಕವರ್ ಓಪನ್ ಆಗಿ ಅದ್ರೊಳಗೆ ನೀರು ತುಂಬಿಕೊಂಡಿದೆ. ಇದು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ ಫ್ರೆಂಡ್ಸ್. ಇದನ್ನ ನಾನು ಬ್ಲಾಕ್ ಸ್ಟಾರ್ ಹಾಕಿದ ಮೇಲೆ ಚಿಗುರು ಬಂದಿದೆ, ಅಷ್ಟು ತನಕ ಚಿಗುರು ಬಂದಿಲ್ಲ. ನಟ್ಟಿದ್ದು ಹೇಗಿತ್ತು ಹಾಗೆ ಇದ್ದಿದ್ದು ಗಿಡ. ನೋಡಿ ಫ್ರೆಂಡ್ಸ್, ನಾವು ಮಳೆಗಾಲದಲ್ಲಿ ನಮ್ಮ ಮಲ್ಲಿಗೆ ಗಿಡನ ಕೆಲವು ಆರೈಕೆ ಮಾಡಿದ್ರೆ ನಾವು ಸ್ವಲ್ಪ ಸ್ವಲ್ಪ ಮೊಗ್ಗು ತೆಗಿಬಹುದು, ಇಲ್ಲ ಅಂದ್ರೆ ನಮ್ಗೆ ಗಿಡನೂ ಹಾಳಾಗುತ್ತೆ, ಮೊಗ್ಗು ಸಿಗುವುದಿಲ್ಲ. ಮತ್ತೆ ಮುಂದಿನ ವರ್ಷ ನಾವು ಅದಕ್ಕೋಸ್ಕರ ತುಂಬಾ ಕಷ್ಟ ಪಡ್ಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಮಳೆಗಾಲದಲ್ಲೂ ಸ್ವಲ್ಪ ಸ್ವಲ್ಪ ಅದನ್ನ ಆರೈಕೆ ಮಾಡ್ತಾ ಇರ್ಬೇಕು. ನಾನು ಇವಾಗ ಬ್ಲಾಕ್ ಸ್ಟಾರ್ ಹಾಕಿದಕ್ಕೆ, ನಾನು ಹಿಂದಿನ ವರ್ಷ ಬ್ಲಾಕ್ ಸ್ಟಾರ್ ಏನು ಹಾಕ್ಲಿಲ್ಲ, ಮಳೆಗಾಲದಲ್ಲಿ ಏನು ಹಾಕ್ ಹಾಕ್ಬಾರ್ದಂತೇಳಿ ಏನು ಹಾಕ್ಲಿಲ್ಲ. ಈ ವರ್ಷ ಅದೇ ಬ್ಲಾಕ್ ಸ್ಟಾರ್ ಹಾಕ್ಬಹುದು ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾನು ಮುಂದೆ ಹಿಂದಿನ ವರ್ಷ ಹಾಕಿದ್ದು ಮಳೆಗಾಲ ಮುಗ್ದ ಮೇಲೆ ಸುಫಲ ಹಾಕಿದ್ದೆ. ಸುಫಲ ಹಾಕ್ಬೋದು, ಸುಫಲ ಹಾಕಿದ್ದೆ. ಈ ವರ್ಷ ಸುಫಲ ಬೇಡ ಅಂತೇಳಿ ಬ್ಲಾಕ್ ಸ್ಟಾರ್ ತಕೊಂಡ್ ಬಂದು ಹಾಕಿದ್ದೆ.
ನಾವು ಮತ್ತೆ ಈ ಚುಕ್ಕೆ ರೋಗ ಸ್ವಲ್ಪ ಕಂಟ್ರೋ ಇಷ್ಟು ಇಷ್ಟರೊಳಗೆ ನನ್ನ ಗಿಡ ಎಲ್ಲ ಚುಕ್ಕೆ ರೋಗ ಎಲ್ಲ ಕಂಟ್ರೋಲ್ ಆಗ್ತಾ ಇತ್ತು ನಾನು ಔಷಧಿ ಸ್ಪ್ರೇ ಮಾಡಿದ್ರೆ. ಒಂದೇ ಸಲ ಸ್ಪ್ರೇ ಮಾಡಿ ನಾನು ಸುಮ್ಮನೆ ಆದ್ನಲ್ಲ, ವಾರಕ್ಕೊಂದ್ಸಲ ಸ್ಪ್ರೇ ಮಾಡಿದ್ರೆ ಮಾತ್ರ ಅದು ಬೇಗ ಕಮ್ಮಿ ಆಗುತ್ತೆ. ತೆಳ್ಳಗೆ ಒಂದೊಂದು ಚುಕ್ಕೆ ರೋಗ ಇದೆ ನೋಡಿ ಫ್ರೆಂಡ್, ತೆಳ್ಳಗಿದೆ. ಮತ್ತೆ ಈ ವರ್ಷ ಕೇರೆ ಬಳ್ಳಿ ಎಲ್ಲ ತುಂಬಾ ಕಮ್ಮಿ, ಕೇರೆ ಬಳ್ಳಿ ಎಲ್ಲ ಇಲ್ಲ. ಇಲ್ಲಿ ಒಂದು ಕೇರೆ ಬಳ್ಳಿ ಬಂದಿದೆ ನೋಡಿ. ಕೇರೆ ಬಳ್ಳಿ ಇದ್ರೆ ನಾವು ತುಂಬಾ ಗಿಡ ಮಾಡ್ಬೋದು. ಇದ್ರಲ್ಲಿ ಗಿಡ ಮಾಡಿದ್ರೆ ತುಂಬಾ ನಮ್ಗೆ ಈ ಕೇರೆ ಬಳ್ಳಿಯಲ್ಲಿ ಗಿಡ ಮಾಡಿದ್ರೆ ಇದರಲ್ಲಿ ತುಂಬಾ ಮೊಗ್ಗಾಗುತ್ತೆ. ಈ ತರ ನಾವು ಕೆಳಗಡೆ ಇರುತ್ತಲ್ಲ, ಇದು ಬೆಳ್ತಿದ್ದೆಲ್ಲ, ಇದ್ರಲ್ಲೆಲ್ಲ ಮಾಡ್ಬೋದು, ಅಷ್ಟೊಂದು ಮೊಗ್ಗು ಸಿಗುದಿಲ್ಲ. ಕೇರೆ ಬಳ್ಳಿಯಲ್ಲಿ ಮಾಡಿದ್ರೆ ಮಾತ್ರ ಮೊಗ್ಗು ತುಂಬಾ ಸಿಗುತ್ತೆ. ಮತ್ತೆ ಫ್ರೆಂಡ್ಸ್, ನಾನು ಬ್ಲಾಕಿಸ್ಟರ್ ಒಂದ್ಸಲ ಹಾಕಿದ್ದೆಲ್ಲ ಅಂದ್ರೆ ಆವತ್ತು ಹಾಕಿದ್ದು ಮಳೆ ತುಂಬಾ ಬಂತಲ್ಲ, ಅದಕ್ಕೋಸ್ಕರ ಅದಕ್ಕೋಸ್ಕರ ನನ್ಗೆ ಸರಿ ಆಗ್ಲಿಲ್ಲ ಅದು ಹಾಕಿದ್ದೇನು. ನನ್ಗೆ ಅದಕ್ಕೆ ಅಷ್ಟು ಕೆಲಸ ಮಾಡಿ ಅಂದ್ರೆ ಗಿಡ ಚೆನ್ನಾಗಿ ಚಿಗುರು ಬಂದಿದೆ ಅಷ್ಟು ನನ್ಗೆ ಅಂದ್ರೆ ಒಂದ್ ಎರಡ್ ದಿನ ಮೂರ್ ದಿನ ಆದ್ರೂ ಇದ್ದಿದ್ರೆ, ಮಳೆ ಬಿಟ್ ಬಿಟ್ಟಿದ್ರೆ ನಂಗೆ ಗಿಡ ಅದು ಗಿಡಕ್ಕೆ ಸುಮಾರು ಅಂದ್ರೆ ಗಿಡ ಎಲ್ಲ ಎಳ್ಕೊಂಡಿದೆ ಅಂದ್ರೆ ಅದು ಕೆಲಸ ಶುರು ಮಾಡಿದೆ ಅಂತ ಅಂದ್ಕೊಳ್ಬಹುದು. ಆದ್ರೆ ಅದು ಅಲ್ಲಿ ನಾನ್ ಹಾಕದಿಂದ ಮಳೆ ಸ್ಟಾರ್ಟ್ ಆಗೋಕ್ಕೋಸ್ಕರ ನನ್ಗೆ ಅದು ಹಾಕಿ ಸರಿ ಆಗ್ಲಿಲ್ಲ. ನಾನು ಅದಕ್ಕೋಸ್ಕರ ಇನ್ನೊಂದ್ಸಲ ಹಾಕ್ತೀನಿ. ನಾನ್ ತಂದಿದ್ದ ಬ್ಲಾಕೇಜ್ ಸ್ಟಾರ್ ಇದೆ, ನಾನು ಪುನಃ ಹಾಕ್ತೀನಿ. ಮತ್ತೆ ಪುನಃ ಹಾಕಿದ್ರ ಮೇಲೆ ಮತ್ತೆ ಗಿಡ ಚೆನ್ನಾಗ್ ಬರ್ಬೋದು. ಇನ್ನೇನ್ ಸ್ವಲ್ಪ ಇದು ಒಂದ್ ತಿಂಗಳು ಆ ಜುಲೈ ತನಕ, ಜುಲೈ ಎಂಡ್ ತನಕ ಮಳೆ ಇರ್ಬೋದು. ಸೊ ಆಗಸ್ಟ್ ಮೇಲೆ ಸ್ವಲ್ಪ ಸ್ವಲ್ಪ ಆದ್ರೂ ಕಮ್ಮಿ ಆಗುತ್ತಲ್ಲ, ಅದಕ್ಕೋಸ್ಕರ ಇನ್ನೊಂದ್ಸಲ ಹಾಕ್ತೀನಿ ನಾನು ಬ್ಲಾಕ್ ಸ್ಟಾರ್. ಮತ್ತೆ ಆಮೇಲೆ ಅಂದ್ರೆ ಮುಂದ್ ಮುಂದೆ ಇನ್ನ ಆಗಸ್ಟ್ ಮೇಲೆ ಗಿಡ ಬುಡ ಮಾಡುದು, ಅದ್ ಮಾಡುದು, ಇದ್ ಮಾಡುದು ತುಂಬಾ ಕೆಲಸ ಇದೆಯಲ್ಲ. ಅಷ್ಟ್ರೊಳಗೆ ಗಿಡ ಸ್ವಲ್ಪ ಚೆನ್ನಾಗಿದ್ರೆ ನಮ್ಗೂ ಒಂಥರ ಖುಷಿ ಆಗುತ್ತಲ್ಲ. ಆಮೇಲೆ ಗಿಡ ಎಲ್ಲ ಟ್ರಿಮ್ ಮಾಡಿ ನಾವು ಅಂದ್ರೆ ನನ್ಗೆ ಈ ವರ್ಷ ರೀಪಾಟಿಂಗ್ ಮಾಡ್ಲೇಬೇಕು, ರೀಪಾಟ್ ಮಾಡ್ಲೇಬೇಕು. ನಾನು ರೀಪಾಟ್ ಮಾಡ್ಲಿಲ್ಲ ಅಂದ್ರೆ ನನಗೆ ಮೊಗ್ಗು ಸಿಗುದಿಲ್ಲ. ನನ್ನ ಮಣ್ಣೆಲ್ಲ ಮಣ್ಣಿಲ್ಲ ಅದ್ರಲ್ಲಿ ಪಾಟಲ್ಲಿ, ಬರೀ ಬೇರ್ ಮಾತ್ರ ಇದೆ ಬಿಟ್ರೆ ಮಣ್ಣೇನು ಇಲ್ಲ. ಅದಕ್ಕೋಸ್ಕರ ನಾನು ರೀಪಾಟ್ ಮಾಡ್ಲೇಬೇಕು ಈ ವರ್ಷ. ಮತ್ತೆ ರೀಪಾಟ್ ಮಾಡುದಂದ್ರೆ ತುಂಬಾ ಕಷ್ಟದ ಕೆಲಸ, ಮಾಡ್ಲೇಬೇಕು, ಆದ್ರೂ ಮಾಡ್ಲೇಬೇಕಲ್ಲ. ಇಲ್ಲಾಂದ್ರೆ ನಾವು ಗಿಡ ನಟ್ಕೊಂಡು ಸುಮ್ನೆ ನೋಡ್ತಾ ಕೂತ್ಕೊಳ್ಬೇಕು ಬಿಟ್ರೆ ಮೊಗ್ಗಂತೂ ಆಗುದಿಲ್ಲ. ಮೊಗ್ಗು ಆಗಿದ್ರು ಇಷ್ಟು ಐವತ್ತು ಗಿಡದಲ್ಲಿ ನನ್ಗೆ ಒಂದು ಸಾವಿರ, ಒಂದೂವರೆ ಸಾವಿರ, ಎರಡ್ ಸಾವಿರ ನನ್ಗೆ ಹಿಂದಿನ ವರ್ಷ ಅಲ್ಲ, ಹಿಂದೆ ಅಲ್ಲ ಅದಕ್ಕಿಂತ ಹಿಂದಿನ ವರ್ಷ ನನಗೆ ಆ ಎರಡ್ ಸಾವಿರ ಮೊಗ್ಗರಿತ ಸಿಕ್ಕಿತ್ತು. ಹಿಂದೆ ಅದೇ ಹಿಂದಿನ ವರ್ಷ ನನಗೆ ಸಿಕ್ಕಿದ್ದು. ಆ ಹಿಂದಿನ ವರ್ಷ ಅಂದ್ರೆ ಆ ಫೆಬ್ ಫಸ್ಟ್ ಒಂದು ಮಳೆಗಾಲ ಎಂಡಲ್ಲಿ ನನ್ಗೆ ಸ್ವಲ್ಪ ಒಂದು ಸಾವಿರ ತನಕ, ಒಂಬೈನೂರು ಒಂದ್ ಸಾವಿರ ತನಕ ಮೊಗ್ಗು ಸಿಕ್ಕಿತ್ತು. ಅದ್ರ ಮೇಲೆ ನನಗೆ ಗಿಡ ಹಾಳಾಗಿತ್ತು, ಮೊಗ್ಗು ಸಿಗ್ಲೇ ಇಲ್ಲ. ಆದ್ರೆ ಈ ವರ್ಷ ನಾನು ಹಾಗೆ ಮಾಡ್ಕೊಳ್ಳೋದಿಲ್ಲ. ನನ್ ಗಿಡನ ಬಾರಿ ಹುಷಾರಾಗಿ ನೋಡ್ಕೊಳ್ಬೇಕು. ನಂಗೆ ಅಂದ್ರೆ ಹಿಂದಿನ ವರ್ಷದ್ದೇ ಭಯ ಇತ್ತು ನನ್ಗೆ, ಗಿಡದಲ್ಲಿ ಮೊಗ್ಗಾಗುದಿಲ್ಲ ಅಂತೇಳಿ ಭಯ. ಅದು ನನಗೆ ಭಟ್ಕಳದಲ್ಲಿ ಕೊಟ್ಟದ್ದು ಔಷಧಿನೂ ಹಾಗೆ ಅಷ್ಟು ಒಳ್ಳೆ ಕೆಲಸ ಮಾಡಿತ್ತು. ಅದಕ್ಕೋಸ್ಕರ ನಾನು ಭಟ್ಕಳದಲ್ಲೂ ಗಿಡಕ್ಕೆ ಬೇಕಾಗುವಂತ ತಂದು ಹಾಕ್ತೀನಿ. ಮತ್ತೆ ನಾನು ಇದಕ್ಕೆ ರೀಪಾಟಿಂಗ್ ಮಾಡ್ತೀನಿ. ನನ್ಗೆ ರೀಪಾಟಿಂಗ್ ಮಾಡ್ಲಿಕ್ಕೆ ಮಣ್ಣಿಲ್ಲ, ಮಣ್ಣು ತರ್ಸ್ಬೇಕು. ತರ್ಸ್ತಿಲ್ಲ ಅಂದ್ರೆ ನರ್ಸರಿದಾದ್ರೂ ತಂದು ಹಾಕ್ಬೇಕು. ನಾನು ನರ್ಸರಿಯಲ್ಲಿ ಸಿಗುತ್ತಂತಲ್ಲ ಮಣ್ಣು, ಅಲ್ಲಿದಾದ್ರೂ ತಂದು ಹಾಕ್ಬೇಕು. ಮತ್ತೆ ನನಗೆ ಗಿಡನೂ ನಾನು ಈ ವರ್ಷ ಮಾಡ್ಲಿಲ್ಲ. ನಾನು ಹಿಂದಿನ ವರ್ಷ ಮಾಡಿಟ್ಟಿದ್ದೆ. ಇಲ್ಲಿ ಸ್ವಲ್ಪ ಗಿಡ ಇದೆ ನೋಡಿ, ಒಂದು ನಾಲ್ಕೈದು ಗಿಡ ಇದೆ ನೋಡಿ ಫ್ರೆಂಡ್ಸ್. ನಾಲ್ಕೈದಲ್ಲ, ಒಂದ್ ಏಳೆ ಹತ್ತು ಗಿಡ, ಒಂದು ಹಾ ಐದಾರು ಗಿಡ ಇರ್ಬೋದು ಅಷ್ಟೇ. ಎಲ್ಲ ಒಂದೇ ಪಾಟಲ್ಲಿ ಹಾಕಿದ್ ನೋಡಿ. ಇದಕ್ಕೂ ನಾನು ಬ್ಲಾಕಿಂಗ್ ಸ್ಟಾರ್ ಹಾಕಿದ್ದೆ, ಗಿಡ ಚೆನ್ನಾಗಿ ಬರ್ಬೋದು ಅಂತೇಳಿ. ಆದ್ರೆ ಚಿಗುರು ಬಂದಿದೆ ನೋಡಿ ಫ್ರೆಂಡ್ಸ್, ನೋಡಿ ಚಿಗುರು ಬಂದಿದೆ ನೋಡಿ. ನನ್ಗೆ ಗಿಡ ಹೇಗಿತ್ತು, ಏನಾಯ್ತು ಗಿಡ, ಗಿಡ ಇದ್ರೆ ಗಿಡ ಎಲ್ಲ ಹಳದಿ ಬಣ್ಣ ಆಗಿ ಎಲೆ ಎಲ್ಲ ಉದ್ರಿ ಹೋಗಿತ್ತು, ಏನಾಯ್ತು ಅಂದ್ರೆ ನನ್ಗೆ ನೋಡ್ಲಿಕ್ಕೆ ಆಗುದಿಲ್ಲ. ನನ್ ಮಗ ಮೊನ್ನೆ ಒಂದಿನ ಡ್ರೋನ್ ಹಾರಿಸಿದ್ದ. ಡ್ರೋನ್ ಹಾರಿಸಿ ಟ್ಯಾರಿಸ್ ಮೇಲೆ ನಾವು ಕೆಳಗಡೆ ಐಕೊ ನಿಂತ್ಕೊಂಡೆ ಡ್ರೋನ್ ಹಾರಿಸಿದ್ದ ಅವನು ಟ್ಯಾರಿಸ್ ಮೇಲೆ ನೋಡ್ಕೊಂಡ್ ಬರ್ಲಿಕ್ಕೆ. ಆ ಅದನ್ನ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತಲ್ಲ ಅಂತೇಳಿ ಡ್ರೋನ್ ಹಾರಿಸಿ ನನಗೆ ಅವ್ನು ತೋರ್ಸಿದ್ದ, ಗಿಡ ನೋಡು ಚೆನ್ನಾಗಿತ್ತು ಅಂತೇಳಿ ಹೇಳ್ದ. ಅದ್ರ ಮೇಲೆ ಸ್ವಲ್ಪ ನಂಗೆ ಮನ್ಸಿಗೆ ಸ್ವಲ್ಪ ನೆಮ್ಮದಿ ಕಡೆ ಆಗಿತ್ತು. ಇಲ್ಲ ಅಂದ್ರೆ ನಂಗೆ ದಿನಾ ಅದೇ ಟೆನ್ಷನ್. ನಂಗೆ ಬೆಳಿಗ್ಗೆ ಒಂದ್ಸಲ ಎದ್ರ ಕೂಡಲೇ ನನ್ಗೆ ಮಲ್ಲಿಗೆ ಗಿಡ ನೋ ನೋಡ್ಕೊಂಡು ಹೋದ್ರೆ ಒಂಥರ ಮನ್ಸಿಗೆ ಖುಷಿ. ಬೆಳಿಗ್ಗೆ ನೋಡ್ಕೊಂಡು ಹೋದ್ರೆ ಆಮೇಲೆ ಏನಾದ್ರು ಕೆಲಸ ಮಾಡುವ ಅನ್ಸುತ್ತೆ. ಇಲ್ಲಾಂದ್ರೆ ನನ್ಗೆ ಏನು ಸರಿ ಅನ್ಸುದೇ ಇಲ್ಲ. ಸಂಜೆ ಹೊತ್ತಲ್ಲೂ ಬರ್ಲಿಕ್ಕೆ ಆಗುದಿಲ್ಲ, ಬೆಳಿಗ್ಗೆ ಹೊತ್ತಲ್ಲೂ ಬರ್ಲಿಕ್ಕೆ ಆಗುದಿಲ್ಲ, ಎರಡು ಹೊತ್ತು ಬರ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಎಷ್ಟು ದಿನ ಆಯ್ತು, ಹತ್ತು ಹನ್ನೆರಡು ಹದಿನೈದು ದಿನ ತನಕನೂ ಆಯ್ತು. ನಾ ಬ್ಲಾಕ್ ಸ್ಟಾರ್ ಹಾಕಿದ ದಿನದಿಂದ ನನ್ಗೆ ಸ್ಟಾರ್ಟ್. ಅವತ್ ಒಂದ್ ದಿನ ಮಳೆ ಬರ್ಲಿಲ್ಲ, ಮಾಡದಿಂದ ಸ್ಟಾರ್ಟೇ ಮಳೆ. ಹಾಗೆ ನೋಡಿದ್ರೆ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಅಂದ್ರೆ ಬ್ಲಾಕ್ ಸ್ಟಾರ್ ಹಾಕಿದ್ಮೇಲೆ ನಾನು ವಿಡಿಯೋ ಮಾಡ್ಲಿಲ್ಲ, ಗಿಡ ಹೇಗ್ ಬಂತಂದ್ರೆ ತೋರ್ಸ್ತಿಲ್ಲ. ಮತ್ತೆ ಅವರು ನಂಗ್ ಬರ್ಲಿಕ್ಕೆ ಆಗುದಿಲ್ಲ ಅಂತೇಳಿ ಬ್ಲೀಚಿಂಗ್ ಪೌಡರ್ ತಂದು ಹಾಕಿದ್ರು ಮೇಲ್ಗಡೆ ನಮ್ಮ ಯಜಮಾನ್ರು. ಹ್ಮ್ ಆ ಕಡೆ ಎಲ್ಲ ಹಾಕಿದ್ರು ನೋಡಿ. ಅದೆಲ್ಲ ಕಡೆ ಬರ್ಲಿಲ್ಲ. ಅಲ್ಲಿ ಮೆಟ್ಲಲ್ಲಿ ಹಾಕಿದ್ರು ಸ್ವಲ್ಪ, ಈ ಕಡೆ ಸ್ವಲ್ಪ ಹಾಕಿದ್ರು. ಒಂದೇ ಪ್ಯಾಕೆಟ್ ತಂದಿದ್ರು, ಒಂದ್ ಎರಡ್ ಮೂರ್ ಪ್ಯಾಕೆಟ್ ತಂದಿದ್ರೆ ಇಡೀ ಟ್ಯಾರಿಸ್ ಮೇಲೆ ಹಾಕ್ಬೋದಿತ್ತು. ಒಂದೇ ಪ್ಯಾಕೆಟ್ ತಂದಿದ್ದು. ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ಬಿಡು ತುಂಬಾ ಲೇಟ್ ಆಗಿತ್ತು. ಯಾಕಂದ್ರೆ ನಾ ಹೇಳಿದ್ನಲ್ಲ ಟ್ಯಾರಿಸ್ ತುಂಬಾ ಜಾರುತ್ತ ಅಂತೇಳಿ, ಬೇಜಾರ್ ಮಾಡ್ಕೊಳ್ಬೇಡಿ ವಿಡಿಯೋ ಬಿಡುದು ಲೇಟ್ ಆಗಿತ್ತು ಅಂತೇಳಿ. ಹಾಗಾಗಿ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye friends.